ಅವ್ರನ್ನ ಹೊರಗಡೆ ಬಿಟ್ರೆ ನೋಡಿ, ಔಷಧಿ ಔಷಧಿ ತ ಈ ಔಷಧಿ ತಗೊಂಡಿದೀವಿ. ಅವ್ರನ್ನೇನಾದ್ರೂ ಜಾಮೀನ್ ಕೊಟ್ರೆ ನಾವ್ ಎಷ್ಟು ಜನ ಊಟ ತಿಂದಿದೀವೋ ಅಷ್ಟು ಜನನು ಈ ಔಷಧಿ ಕುಡ್ದೆ ನಾವು ಸತ್ತೇ ಸಾಯ್ತೀವಿ ಸರ್.
ಕೂಲಿ ಮಾಡ್ಕೊಂಡು ತಿಂತಾ ಇದ್ದೀವಿ ಸರ್. ಆ ಕೂಲಿಗೆ ಬಂದು ಬಾಯಲ್ಲಿ ಮಣ್ಣು ಹಾಕ್ಬಿಡ್ತು. ಆ ಕೂಲಿ ಮಾಡಾಗ ನನ್ ಶಕ್ತಿ ಇಲ್ಲ. ಈಗ ನನ್ನ ಕೈ ಕಾಲೆಲ್ಲ ನೋವು. ಆಟ ಆಪ್ರೇಷನ್ ಆಯ್ತು. ಆಟ ಆಪ್ರೇಷನ್ ಆಯ್ತು ಇಂದ ತಿಂಗ್ಳಿಗೆ ನಾನು ನಾಲ್ಕು ಸಾವಿರ ನಾಲ್ಕು ಸಾವಿರ ಎತ್ಕೊಂಡೋಗಿ ನಾನು ಚೆಕಪ್ ಮಾಡಿಸ್ಕೊ ಬರ್ಬೇಕು. ನಮ್ಮ ಕೈಲಿ ಏನೂ ಆಯ್ತಾ ಇಲ್ಲ. ಯಾವ ಕಾರಣಕ್ಕೂ ನಮಗೆ ಬಂದ ನೋವು ಅವ್ರಿಗೆ ಬರ್ಬೇಕು, ನಮಗೆ ಬಂದ ಕಷ್ಟ ಅವ್ರಿಗೆ ಬರ್ಬೇಕು. ತಾಯಿನ ಮಕ್ಳು ಬಿಟ್ಟು ಬಿಟ್ಟು ಹೋದ್ರು, ಮಕ್ಳು ತಾಯಿ ಬಿಟ್ಟು ಬಿಟ್ಟು ಹೋದ್ರು. ಅವರೆಲ್ಲ ಹೋದಂಗ ಇಮ್ಮಡಿ ಮಾದೇಶ ನಾವು ಅಲ್ಲೇ ಹಾಳಾಗೋಗ್ಬಿಡ್ಬೇಕು.
ಮಹದೇವ ಸ್ವಾಮಿ ಅವರಿಗೆ ಜಾಮೀನು ಬಿಟ್ಟರೆ ನಾವು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ.
ನಾಲ್ಕು ಜನ ಹೆಣ್ಮಕ್ಳು, ನಾನು ಹೆಂಗ್ ಬಾಳ್ಬೇಕು ಬದುಕ್ಬೇಕು ನನಗೆ ಗೊತ್ತಿಲ್ಲ ಸರ್.
ಈ ದೃಶ್ಯವನ್ನು ನೋಡಿ ಒಂದ್ಸರಿ ಎಂಥವ್ರಿಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಅಲ್ಲಲ್ಲಿಗೆ ಕುಳಿತು ಅಳ್ತಾ ಇರುವಂಥ ಹೆಣ್ಣುಮಕ್ಕಳು ಒಂದು ಕಡೆ ಆದರೆ, ವಯಸ್ಸಾದ ಅಜ್ಜಿ ನಾನು ಕೂಡ ಸತ್ತೋಗ್ತೀನಿ ಅನ್ನುವಂತಹ ಮಾತು ಎಲ್ಲರ ಕರಳನ್ನು ಹಿಂಡುವಂತಿದೆ. ಅಷ್ಟಕ್ಕೂ ಇಲ್ಲಿ ಏನಾಗಿದೆ, ಇದು ಎಲ್ಲಿ ನಡೆದಿದೆ ಅಂತ ಹೇಳೋದಾದರೆ, ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಸುಳ್ವಾಡಿ ಕಿಚ್ಚುಗುತ್ತು ಮಾರಮ್ಮ ದೇವಸ್ಥಾನದ ಪ್ರಸಾದಕ್ಕೆ ವಿಷ ಬೆರೆಸಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿ ಇಮ್ಮಡಿ ಮಹದೇವ ಸ್ವಾಮಿಗೆ ನೀಡಿರುವ ಜಾಮೀನು ರದ್ದುಪಡಿಸುವಂತೆ ಆಗ್ರಹಿಸಿ ವಿಷಪ್ರಸಾದ ಬಾಧಿತರು ದೇವಸ್ಥಾನದ ಮುಂಭಾಗದಲ್ಲಿ ಅಳುತ್ತಾ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನಿಮಗೆ ನೆನಪಿರಬಹುದು, ಡಿಸೆಂಬರ್ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಂದು ಸುಳ್ವಾಡಿ ಮಾರಮ್ಮ ದೇವಸ್ಥಾನದ ಮೇಲ್ಭಾಗದಲ್ಲಿ ಹೊಸ ಗೋಪುರ ನಿರ್ಮಾಣ ಮಾಡುವ ಕಾರ್ಯಕ್ರಮದಲ್ಲಿ ತಯಾರಿಸಿದ ಪ್ರಸಾದಕ್ಕೆ ಇಮ್ಮಡಿ ಮಹದೇವ ಸ್ವಾಮಿ ಹಾಗೂ ಈತನ ಸಹಚರರು ಸೇರಿ ವಿಷ ಬೆರೆಸಿದ್ರು. ಬಿದರಹಳ್ಳಿ, ದೊಡ್ಡಾನೆ, ಎಂಜಿ ದೊಡ್ಡಿ, ಸುಳ್ಳಾಡಿ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತ ಭಕ್ತಾದಿಗಳು ಹಾಗೂ ಓಂ ಶಕ್ತಿ ಮಾಲಾಧಾರಿಗಳು ಪ್ರಸಾದ ಸ್ವೀಕರಿಸಿದ್ದು ಹದಿನೇಳು ಜನರು ಮೃತಪಟ್ಟಿದ್ದಲ್ಲದೆ ನೂರ ಐವತ್ತಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡು ಇನ್ನೂ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಪ್ರಕರಣ ಸಂಬಂಧಪಟ್ಟ ನಾಲ್ವರು ಆರೋಪಿಗಳು ಕಳೆದ ಆರು ವರ್ಷ ಹತ್ತು ತಿಂಗಳಿನಿಂದ ನ್ಯಾಯಾಂಗ ಬಂಧನದಲ್ಲಿದ್ದರು. ಹಲವು ಬಾರಿ ಆರೋಪಿಗಳು ಹೈಕೋರ್ಟ್, ಸುಪ್ರೀಂ ಕೋರ್ಟಿನಲ್ಲಿ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದರು. ಆದರೆ ಅರ್ಜಿ ವಜಾ ಮಾಡಲಾಗಿತ್ತು. ನವೆಂಬರ್ ಹನ್ನೆರಡರಂದು ಮಂಗಳವಾರ ಸುಳ್ವಾಡಿ ಕಿಚ್ಚುಗುತ್ತು ಮಾರಮ್ಮ ದೇವಸ್ಥಾನದ ವಿಷಪ್ರಸಾದ ಪ್ರಕರಣ ಪ್ರಮುಖ ಆರೋಪಿ ಎ ಒನ್ ಇಮ್ಮಡಿ ಮಹಾದೇವಸ್ವಾಮಿಗೆ ಹೈಕೋರ್ಟ್ ವೈದ್ಯಕೀಯ ಚಿಕಿತ್ಸೆಗೆಂದು ಒಂದು ವರ್ಷದ ಅವಧಿಗೆ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ಇದನ್ನು ಖಂಡಿಸಿ ವಿಷಪ್ರಸಾದ ಬಾಧಿತರು ಪ್ರತಿಭಟನೆಯನ್ನು ನಡೆಸುತ್ತಿದ್ದಾರೆ. ಇಮ್ಮಡಿ ಮಹದೇವಸ್ವಾಮಿಗೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ಆದರೆ ಯಾವೆಲ್ಲ ಷರತ್ತುಗಳು ಹೈಕೋರ್ಟ್ ವಿಧಿಸಿದೆ ಎಂಬುದು ಮಾತ್ರ ಇನ್ನೂವರೆಗೂ ಗೊತ್ತಿಲ್ಲ. ಆದರೆ ಇಲ್ಲಿ ಎದೆ ಎದೆ ಪಡ್ಕೊಂಡು ಅಳ್ತಾ ಇರುವಂತಹ ಈ ದೃಶ್ಯವನ್ನು ನೋಡ್ತಾ ಇದ್ದೀರಲ್ಲ, ಇವರು ತಮ್ಮ ತಮ್ಮ ಮಕ್ಕಳನ್ನು ಕಳ್ಕೊಂಡಿದ್ದಾರೆ, ತಮ್ಮ ಕಣ್ಣಂದಿರನ್ನು ಕಳ್ಕೊಂಡಿದ್ದಾರೆ. ಜೊತೆಗೆ ತಾವು ವಿಷಪ್ರಸಾದ ಸೇವಿಸಿ ಆಸ್ಪತ್ರೆಯಿಂದ ಇತ್ತೀಚೆಗೆ ಬಿಡುಗಡೆಯಾಗಿರೋರು ಇದ್ದಾರೆ. ಇವರು ಹೇಳೋ ಪ್ರಕಾರ ಇಷ್ಟೆಲ್ಲ ಹಾಳು ಮಾಡಿದಂತಹ, ಇಷ್ಟೆಲ್ಲರ ಜೀವನವನ್ನು ನರಕ ಮಾಡಿದಂತಹ ಆ ಆರೋಪಿಗೆ ಯಾಕೆ ನೀವು ಜಾಮೀನನ್ನು ಮಂಜೂರು ಮಾಡಿದ್ರಿ? ಅವನನ್ನು ಬಿಡುಗಡೆ ಮಾಡಿದ್ರೆ ನಾವಂತೂ ಇದೇ ದೇವಸ್ಥಾನದ ಮುಂದೆ ಸತ್ತೋಗ್ತೀವಿ ಅಂತ ಅಳುತ್ತಾ ಅಳುತ್ತಾ ಹೇಳುವಂಥ ದೃಶ್ಯ ಇತ್ತಲ್ಲ, ಎಲ್ಲರಿಗೂ ಮನಸ್ಸು ಕಲಕುವಂತಿತ್ತು.
ಇವಾಗ ಅವ್ನಿಗೆ ಎಂಟನೇ ಕ್ಲಾಸು ಎಂಟನೇ ಕ್ಲಾಸ್ ಪಾಠವೇ ಏನದು, ಆ ಸ್ವಾಮೀಜಿ ಬಿಡುಗಡೆ ಮಾಡಬಾರ್ದು, ಅವ್ನಿಗೆ ಶಿಕ್ಷೆ ಕೊಟ್ಟೇ ಆಗ್ಬೇಕು. ನಮ್ಮ ಕಣ್ಣೀರು ಈ ಕಿಚ್ಕುತ್ ಮಾರಮ್ಮನಿಗೆ ತಿಳಿಸ್ತಾರೆ ಸೇರಿ ಏನೋ ನಮಗೆ ಸರ್ಕಾರ ಒಂದು ಉಪಕಾರ ಮಾಡಿದ್ರೆ ಸಾಕು ಸ್ವಾಮಿ.
ಸುಳ್ವಾಡಿ ದೇವಸ್ಥಾನದ ವಿಷಪ್ರಸಾದ ಪ್ರಕರಣದ ಪ್ರಮುಖ ಆರೋಪಿ ಇಮ್ಮಡಿ ಮಹದೇವಸ್ವಾಮಿಗೆ ನೀಡಲಾಗಿರುವ ಜಾಮೀನು ತಡೆಗಾಗಿ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮನವಿ ಮೇಲ್ಮನವಿ ಸಲ್ಲಿಸಬೇಕು ಎಂದು ಸಂತ್ರಸ್ತರು ಒತ್ತಾಯಿಸಿದ್ದಾರೆ. ಜಾಮೀನು ಮಂಜೂರು ಮಾಡಿರುವುದು ಸಾಕ್ಷಿದಾರರ ಮೇಲೆ ಪರಿಣಾಮ ಬೀರುತ್ತದೆ ಹಾಗೂ ಸಾಕ್ಷಿಗಳು ಕೂಡ ನಾಶಗೊಳ್ಳುವ ಭೀತಿ ಇದೆ ಅಂತ ಅಲ್ಲಿರುವಂತಹ ಸ್ಥಳೀಯರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ದೇಶದಲ್ಲಿ ಬಹಳಷ್ಟು ಉದಾಹರಣೆಗಳನ್ನು ನೋಡಿದ್ದೇವೆ. ಕೆಲವೊಂದಿಷ್ಟು ಜನ ಅಪರಾಧಿಗಳು ಇಬ್ಬರು ಮೂವರನ್ನು ಸಾಯಿಸಿ ಮರಣದಂಡನೆಯನ್ನು ಸ್ವೀಕರಿಸಿದ್ದಾರೆ. ಬಹಳಷ್ಟು ಜನ ಘನಘೋರ ಶಿಕ್ಷೆಗಳನ್ನೇ ಸ್ವೀಕರಿಸಿದ್ದಾರೆ. ಆದರೆ ಇಷ್ಟೆಲ್ಲ ಜನರ ಸಾವಿಗೆ ಕಾರಣವಾದ ಆರೋಪಿ ಇಮ್ಮಡಿ ಪುಲಕೇಶಿ ಇವನಿಗೆ ಜಾಮೀನು ಮಾಡಿ ಹೊರಗಡೆ ಬಿಡುವುದು ಎಷ್ಟು ಸರಿ ಎಷ್ಟು ತಪ್ಪು ನಿಜಕ್ಕೂ ನಮಗೆ ಅರ್ಥವಾಗುತ್ತಿಲ್ಲ. ಆದರೆ ಇವರ ಕಣ್ಣೀರಿನ ಕತೆಗೆ ಯಾವಾಗ ವಿದಾಯ ಸಿಗುತ್ತೋ ನಮಗಂತೂ ಗೊತ್ತಿಲ್ಲ. ಆದಷ್ಟು ಬೇಗ ಆರೋಪಿಗೆ ಘನಘೋರ ಶಿಕ್ಷೆ ಆಗಲಿ ಎಂದು, ಇವರೆಲ್ಲರ ಆತ್ಮಗಳಿಗೆ ಶಾಂತಿ ಸಿಗಲಿ ಎಂದು, ಅಳ್ತಾ ಇರುವಂತಹ ಕುಟುಂಬಸ್ಥರ ಆಕ್ರೋದನಕ್ಕೆ ಒಂದು ನ್ಯಾಯ ಸಿಗಲಿ ಎಂದು ನಾವು ಕೂಡ ಆಶಿಸ್ತೀವಿ. ವರದಿ ಮಾದೇಶ್ ಉಪಾರ್, ಪರ್ವಾ ನ್ಯೂಸ್, ಚಾಮರಾಜನಗರ.
ಅಯ್ಯೋ